ಕುಲಾಂಬುದಿ ಚಂದ್ರ ಶ್ರೀಮುಖ ವನಜ ಬಾಡಿದುದೇಕೆ ಮನಸ.
ಅಣ್ಣದೇವಾ,
ಆ ಆ ನಕುಲಾಂಬುದಿ ಚಂದ್ರ ಶ್ರೀಮುಖ ವನಜ ಬಾಡಿದುದೇಕೆ ಮನಸ. ವನದಿಯೊಳಗೆ ತಿಹುದೆ ಚಿಂತೆಯ ಕನತರಂಗ.
ದೇವಾ,
ತಮ್ಮ
ನಿತ್ಯವೂ ನಮ್ಮ ನಿರೀಕ್ಷೆಯ ಉದಯವಾಣಿ, ನಮ್ಮ ಅಣ್ಣನ ವಾಣಿ. ಸಭಾಮಧ್ಯದಲ್ಲಿ ತೀರ್ಥರೂಪ ಸಮಾನನಾದಂತಹ ನಿನ್ನ ಆ ವಾಣಿಯನ್ನು ಆಲಿಸಿ ಜೀವನದಲ್ಲಿ ಸಾರ್ಥಕತೆಯನ್ನು ಪಡೆಯುತ್ತಿದ್ದವ ಈ ಲಕ್ಷ್ಮಣ.
ತಮ್ಮ
ಅವಸರದ ಕರೆ ಬಂದು ನೋಡುತ್ತಾ ಇದ್ದೇನೆ ಅಣ್ಣದೇವ.
ತಮ್ಮ,
ಸೂರ್ಯ ವಂಶವೆಂಬಂತಹ ಸಾಗರಕ್ಕೆ ಚಂದ್ರನೋಪಾದಿಯಲ್ಲಿ ನಮ್ಮ ಇನವಂಶವನ್ನು ಬೆಳಗುವುದಕ್ಕೆ ಹುಟ್ಟಿಕೊಂಡಂತಹ ಚಂದ್ರಮನಂತೆ ಪರಿಶೋಭಿಸುತ್ತಿರುವಂತಹ ನೀನು ಇಂದು ನಿನ್ನ ಮುಖ ಕಮಲ ಚಿಂತೆ ಎಂಬಂತಹ ಬಿಸಿಲಿನಿಂದ ಬಾಡಿರುವಂತಹ ಪರಿಯನ್ನು ನೋಡಿದಾಗ ಆಶ್ಚರ್ಯವಾಗುತ್ತಾ ಇದೆ.
ಕಾರಣವಿದೆ ತಮ್ಮ.
ಯಾಕೆ ತುಂಬಿದ ಸಭೆ ಇದಲ್ಲ, ಆದರೆ ಇಲ್ಲಿ ಇರುವವರು ಯಾರು? ಎಂತಹ ಶ್ರೇಷ್ಠ ಪೂಜ್ಯರಾದಂತಹ ವಸಿಷ್ಠರಿದ್ದಾರೆ, ಮಂತ್ರಿ ಸುಮಂತ್ರರಿದ್ದಾರೆ, ಅಣ್ಣ ಭರತನಿದ್ದಾನೆ, ತಮ್ಮ ಶತ್ರುಘ್ನನಿದ್ದಾನೆ. ನಾವಿಷ್ಟೇ ಮಂದಿ ಇಲ್ಲಿ. ಇವರ ಮಧ್ಯದಲ್ಲಿ ಕುಳಿತುಕೊಂಡಂತಹ ನೀ ಈ ಸ್ಥಿತಿಯಲ್ಲಿ ಅಣ್ಣ ಏನನ್ನಾಯಿತು? ಯಾಕೆ ಹೀಗೆ? ನಿನ್ನ ದುಃಖಕ್ಕೆ ಕಾರಣ ಏನು? ಶತಯೋಜನ ವಿಸ್ತೀರ್ಣವುಳ್ಳಂತಹ ಆ ಶರದಿಗೆ ಸೇತುವೆಯನ್ನು ಬಲಿದವ ನೀನು. ಘನ ತರಂಗಗಳ ಮಧ್ಯೆ ಆ ಸೇತುವೆಯ ನಿರ್ಮಾಣ ಸಂದರ್ಭದಲ್ಲಿ ಆ ಸಾಗರದ ಅರ್ಭಟೆಯನ್ನು ಕಂಡು ಬೆದರದೇ ಇದ್ದಂತಹ ನೀ ಚಿಂತೆ ಎಂಬ ಘನ ತರಂಗದ ಮಧ್ಯದಲ್ಲಿ ಇದೆಯಲ್ಲ ಅಣ್ಣ, ಯಾಕಣ್ಣ ನಿನ್ನ ಚಿಂತೆಯ ಕಾರಣ ಏನು ಅಂತ ಹೇಳಬಹುದು?
ತಮ್ಮ
ಅಗ್ರಜ. ಹೇಗೆ?
ಜನಕ ನಿಂದನೆಯಿಂದಲೆಮ್ಮಯ್ಯ
ಯಾರಿಂದ?
ಜನಕ ನಂದನೆಯಿಂದ ಅಪವಾದ ಒಡಗಿರುವುದು ತಮ್ಮ.
ಮನುಕುಲಕ್ಕೆ ಅಪವಾದ ವಡಸಿದೆ ವನಿತೆಯನು ವನಿತೆಯನು ತ್ಯಜಿಸುವಡೆಯೇ ಮನಗೈದಿಹೆನು ತಾನೆನು ಜನಕನಂದನೆಯಿಂದಲೆಮ್ಮಯ್ಯ
ಯಾರಿಂದ?
ಸೂರ್ಯಂಗೆ ಹೋಗಿದ ಎಂಜಲು ಅಂಟುವುದಕ್ಕಿನಾಬ್ದಿ. ಸೂರ್ಯಂಗೆ ಉಂಗಿಯುವುದ ಎಂಜುವುದಕ್ಕಿನಾಬ್ದಿ. ಗಾರು ಹಿಳಿ ಹೊಂದುವುದೇ ಮತರಬಹುದೇ. ಯಾರಾತ ದೇವಿಗಲವಾದ ಹೊರಿಸಿದ ಪಾಪಿ ದಾರಿಣಿಯೊಳಿರಹ ಕೊಲುವೆ. ವರಮಹೀಧರ ದರೆಯ ಕಂಪನ ವರಮಹೀಧರ ದರೆಯ ಕಂಪನ ಉರುಳುವಂದುದೊಳಾಗ ಲಕ್ಷ್ಮಣ ಹರ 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 ಹರ.
ಹರ ಹರ ಎಂದೊರಲಿ ಕೆಡೆದು ಮಳಿಸಿದನು ಮನದಿ, ಕೆಡೆದು ಮಳಿಸಿದನು ಮನದಿ. ವರಮದೀದರ ಕರೆಯ ಕಂಪನ. ಲೋಕಮಾತೆಯ ಚಾರು ಚರಿತೆಯನು ಜಗವೆಲ್ಲ ಏಕಮತದಿಂದ ಪೊಗಳುವುದು. ಲೋಕಮಾತೆಯ ಚಾರು ಚರಿತೆಯನು ಜಗವೆಲ್ಲ ಏಕಮತದಿಂದ ಪೊಗಳುವುದು. ನಾಗವಾಸಿಗಳು ಸಹ ಕಂಡಿಹರು, ನಾಗವಾಸಿಗಳು ಸಹ ಕಂಡಿಹರು ಪಾವಕನ ನಾಕೆ ಪೊಕ್ಕೆಲ್ದು ಬಂದಿಹುದ. ಲೋಕಮಾತೆಯ ಲೋಕಮಾತೆಯ
ಕಳವಳ ವೇದನೆ ನಿಮ್ಮಲ್ಲಿ.
ಕಳವಳಗೊಳ್ಳುವುದು ತರವೇ ನೀವೆಲ್ಲ. ಕಳವಳಗೊಳ್ಳುವುದು ತರವೇ ನೀವೆಲ್ಲ. ಇಳೆಯಾತ್ಮಜಗೆ ಕರಿಕಲೆಯೊಂಬುದಿಲ್ಲ. ಇಳೆಯಾತ್ಮಜಗೆ ಕರಿಕಲೆಯೊಂಬುದಿಲ್ಲ. ತಿಳಿದಿಹೇನಾದರೂ ದಾರಿ ಬೇರಿಲ್ಲ.
ತಿಳಿದಿಹೆನಾದರೂ ದಾರಿ ಬೇರಿಲ್ಲ. ಕುಲಕೀರ್ತಿ ಹಿರಿಯಲ್ಲದಿ ಸತಿಯಲ್ಲ, ಕಳವಳಗೊಳ್ಳುವುದು ತರವೇ ನೀವೆಲ್ಲ. ಇಳೆಯ ಆತ್ಮಜಗೆ ಕರಿ ಕಲೆಯೊಂಬುದಿಲ್ಲ. ತಿಳಿದಿಹೆ ನಾದರೂ ದಾರಿ ಬೇರಿಲ್ಲ. ಕುಲಕೀರ್ತಿ ಹಿರಿಯಲ್ಲದಿ ಸತಿಯಲ್ಲ, ಇಳೆಯಾತ್ಮಜಗೆ ಕಳವಳಗೊಳ್ಳುವುದು. ತಮ್ಮ.